ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿವಸ ಆಯಿತು, ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಊರಿಗೆಲ್ಲ ಹೋಗಿ ಬಂದು ಸ್ವಲ್ಪ ಹುಷಾರಿರಲಿಲ್ಲ, ಗಂಟ್ಲು ಕಟ್ಟಿತ್ತು, ಹಾಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಮಾಘ ಮಾಸ ತ್ರಯೋದಶಿ ಹುಣ್ಣಿಮೆ ಎಲ್ಲ ನಾನು ನಿಮಗೆ ಏನೂ ಹೇಳೋಕ್ಕೆ ಆಗಲಿಲ್ಲ. ಮರದ ಬಾಗಿನ ಕೊಡೋದು ಮತ್ತು ಸೌಭಾಗ್ಯ ತ್ರಯೋದಶಿ ಅಂತ ಹೇಳಿ ಅದೆಲ್ಲ ಏನೂ ಮಾಡೋಕ್ಕೆ ಆಗಲಿಲ್ಲ. ನನಗೂ ತುಂಬ ಬೇಜಾರಾಯಿತು. ಆದರೆ ನಾನು ಮಾತಾಡೋಕ್ಕೂ ಆಗ್ತಿರಲಿಲ್ಲ, ಹಾಗಾಗಿ ನಂಗೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನೀವೆಲ್ಲ ಮಾಡ್ಕೊಂಡಿರ್ತೀರ, ನನಗೆ ಗೊತ್ತು. ದೇವರು ನಿಮಗೆಲ್ಲ ಅನುಗ್ರಹ ಮಾಡಲಿ, ಒಳ್ಳೇದು ಮಾಡಲಿ. ಮತ್ತು ಈಗ ಶುಕ್ರವಾರ ತ್ರಯೋದಶಿ, ಶಿವರಾತ್ರಿ ಹಬ್ಬ, ತುಂಬ ದೊಡ್ಡ ಹಬ್ಬ ಮತ್ತು ವಿಶೇಷವಾಗಿರ್ತಕ್ಕಂಥ ದಿನ ಕೂಡ ಅದು. ಶಿವರಾತ್ರಿ ಯಾಕೆ ಅಷ್ಟು ವಿಶೇಷ, ಆ ದಿನ ಯಾಕೆ ನಾವು ಲಿಂಗ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ನಾರದ ಪುರಾಣದಲ್ಲಿ ಹೇಳ್ತಾರೆ, ಮಾಘಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಶಿವನ ಲಿಂಗಾಕಾರದ ಪ್ರಾದುರ್ಭಾವ ಆಗತ್ತೆ. ಹಾಗಾಗಿ ಆ ದಿನ ವಿಶೇಷವಾಗಿ ನಾವು ಲಿಂಗವನ್ನು ಪೂಜೆ ಮಾಡಬೇಕು. ಯಾರು ಆ ದಿನ ವಿಶೇಷವಾಗಿ ಬಿಲ್ವ ಪತ್ರೆಗಳಿಂದ ಮತ್ತು ಹೂಗಳಿಂದ ಯಾರು ಶಿವನನ್ನು ಲಿಂಗವನ್ನು ಅರ್ಚನೆ ಮಾಡ್ತಾರೆ ಅವರಿಗೆ ಹೆಚ್ಚಿನ ಶ್ರೀಮಂತಿಕೆ ಬರುತ್ತೆ ಅಂತ ಹೇಳಿ ಮಹಾಭಾರತದಲ್ಲಿ ಹೇಳಿದ್ದಾರೆ. ಇನ್ನು ನಾವು ಶಿವನ ವಿಷಯದಲ್ಲೇ ಆಗಲಿ ಅಥವಾ ಯಾವ ದೇವತೆಗಳ ವಿಷಯದಲ್ಲಿ, ದೇವರ ವಿಷಯದಲ್ಲೇ ಆಗಲಿ ನಾವು ಅವರನ್ನು ಉಪಾಸನೆ ಮಾಡ್ತೀವಿ ಆ ದಿನ ಅಂದರೆ ನಮಗೆ ಅದರ ಮಹತ್ವ ಗೊತ್ತಿರಬೇಕು. ಆ ದಿನ ವಿಶೇಷ ಏನು, ಯಾಕೆ ನಾವು ಆ ದಿನ ಪೂಜೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ಏನು ಫಲ ಸಿಗುತ್ತೆ, ಯಾವ ರೀತಿ ಪೂಜೆ ಮಾಡಬೇಕು, ಇದನ್ನೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಸರಿಯಾದ ಜ್ಞಾನದಿಂದ ನಾವು ಇದನ್ನು ತಿಳ್ಕೊಂಡು ಪೂಜೆ ಮಾಡಿದ್ರೆ ಅದರ ಪೂರ್ಣ ಫಲ ನಮಗೆ ಸಿಗತ್ತೆ. ಯಾವುದೇ ವ್ರತ ನಿಯಮ ಮಾಡಲಿ, ಅದರ ಸಾರ್ಥಕತೆಗೆ ನಾವು ಆ ಕರ್ಮ ದೇವತೆಯ ಯಥಾರ್ಥ ಅರಿವನ್ನು ನಾವು ಮೊದಲು ತಿಳಿದಿರಬೇಕು. ಮಹಾಭಾರತದಲ್ಲಿ ಗೀತಾ ಉಪದೇಶವನ್ನು ಕೃಷ್ಣ ಅರ್ಜುನನಿಗೆ ಮಾಡುವಾಗ ತನ್ನ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸ್ತಾನೆ. ಆಗ ಆ ವಿಶ್ವರೂಪದಲ್ಲಿ ಬ್ರಹ್ಮನ ತೊಡೆಯ ಮೇಲೆ ಮಗುವಾಗಿ ರುದ್ರದೇವರು ಅಂದರೆ ಶಿವ ಕಾಣಿಸಿರ್ತಾನೆ. ಬ್ರಹ್ಮಾಣಮೀಶಂ ಕಮಲಾಸನ ಸ್ತಂ, ನಾರಾಯಣನ ನಾಭಿ ಕಮಲದಿಂದ ಬಂದಿರತಕ್ಕಂಥ ಬ್ರಹ್ಮದೇವರು ತನ್ನ ಎರಡು ಹುಬ್ಬಿನ ನಡುವಿನಿಂದ ರುದ್ರದೇವರನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಬ್ರಹ್ಮದೇವರು ರುದ್ರದೇವರಿಗೆ ಹನ್ನೊಂದು ಹೆಸರನ್ನು ನೀಡಿದ್ದಾರೆ, ಹನ್ನೊಂದು ಮಡದಿಯರನ್ನು ಕೊಟ್ಟಿದ್ದಾರೆ ಮತ್ತು ಇರಲು ಹನ್ನೊಂದು ತಾಣವನ್ನು ಕೂಡ ಕೊಟ್ಟಿದ್ದಾರೆ. ಅದಲ್ಲದೆ ರುದ್ರದೇವರಿಗೆ ಪಂಚವರ್ಣದ ಪಂಚರೂಪಗಳು ಇದೆ. ನಾವು ಐದು ದಿಕ್ಕಿನಲ್ಲಿ ಕೂಡ ಈ ಪಂಚರೂಪವನ್ನು ಉಪಾಸನೆ ಮಾಡಬೇಕು. ಈ ದಿನ ನಾವು ರುದ್ರಪೂಜನ ಯಂತ್ರವನ್ನು ಹಾಕ್ಕೊಳ್ಳೋಣ. ಈ ರುದ್ರಪೂಜನಾ ಯಂತ್ರದಲ್ಲಿ ಮಧ್ಯದಲ್ಲಿ ನಾವು ಹತ್ತು ದಳಗಳನ್ನು ಹಾಕಬೇಕು. ಇದು ಬಿಲ್ವಪತ್ರೆಯ ಆಕಾರದಲ್ಲಿ ಹತ್ತು ದಳಗಳನ್ನು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ನಾವು ಐದು ದಳಗಳನ್ನು ಹಾಕ್ಕೊಂಡು ಅದಕ್ಕೆ ನಾವು ಐದು ಬಣ್ಣಗಳನ್ನು ಕೊಡಬೇಕು. ಪಶ್ಚಿಮ ಮುಖದಲ್ಲಿ ಹಸಿರು ಬಣ್ಣ, ಸದ್ಯೋಜಾತ ಅಂತ ಹೇಳಿ ಅಲ್ಲಿ ರೂಪ. ನಂತರ ಉತ್ತರದಲ್ಲಿ ವಾಮದೇವ ಅಂತಕ್ಕಂಥ ರೂಪ, ಅಲ್ಲಿ ಕೆಂಪು ಬಣ್ಣವನ್ನು ಹಾಕ್ಕೊಳ್ಬೇಕು. ಪೂರ್ವದಲ್ಲಿ ತತ್ಪುರುಷ ಅಂತ ರೂಪ, ಅಲ್ಲಿ ಹಳದಿ ಬಣ್ಣವನ್ನು ಹಾಕ್ಕೊಳ್ಬೇಕು. ದಕ್ಷಿಣದಲ್ಲಿ ಅಘೋರ ಅಂತಕ್ಕಂಥ ರೂಪ, ಅಲ್ಲಿ ಕಪ್ಪು ಬಣ್ಣವನ್ನು ಹಾಕ್ಕೊಳ್ಬೇಕು. ನಂತರ ಈಶಾನ ಅಂತಕ್ಕಂಥ ಮಧ್ಯದ ರೂಪ, ಬಿಳಿ ಬಣ್ಣವನ್ನು ಹಾಕ್ಕೊಳ್ಬೇಕು. ನಾವು ಇಲ್ಲಿ ಹತ್ತು ದಳಗಳು ನಾವು ನೇರವಾಗಿ ಹಾಕ್ಕೊಂಡಿರೋದ್ರಿಂದ ಮಧ್ಯದಲ್ಲಿ ಐದು ಬಿಲ್ವಪತ್ರೆ ದಳಗಳಲ್ಲಿ ಐದು ರೂಪವನ್ನು ಈ ವರ್ಣಗಳನ್ನು ಹಾಕ್ಕೊಳ್ಳೋಣ. ನಂತರ ಉಳಿದ ಐದು ದಳಗಳಲ್ಲಿ ಬಿಲ್ವಪತ್ರೆ ಹಸಿರು ಬಣ್ಣವನ್ನು ಹಾಕ್ಕೊಳ್ಳೋಣ. ಒಟ್ಟು ಹತ್ತು ದಳ, ಆನಂತರ ಎಂಟು, ನಂತರ ಹದಿನಾರು, ಆನಂತರ ಇಪ್ಪತ್ನಾಲ್ಕು ಮತ್ತು ಮೂವತ್ತೆರಡು. ಹೀಗೆ ಒಟ್ಟು ನಾವು ನೂರ ಎಂಟು ದಳಗಳಲ್ಲಿ ನೂರ ಎಂಟು ರುದ್ರದೇವರ ನಾಮಗಳನ್ನು ಹೇಗೆ ಅರ್ಚನೆ ಮಾಡಬೇಕು ಅಂತ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದೇ ರೀತಿ ನಾವು ಆ ನಾಮಗಳನ್ನು ಹೇಳ್ಕೊಳ್ಬೇಕು. ಒಂದೊಂದು ನಾಮಗಳನ್ನು ಹೇಳ್ಕೊಳ್ಳುವಾಗ ಮಂತ್ರಾಕ್ಷತೆಯನ್ನು ಆ ದಳಗಳ ಮೇಲೆ ನಿಧಾನಕ್ಕೆ ಇಡಬೇಕು, ಎಸಿಬಾರ್ದು, ಆ ದಳದಲ್ಲೇ ಇಡಬೇಕು. ಹೀಗೆ ರುದ್ರದೇವರ ಪೂಜೆಯನ್ನು ನಾವು ಮಾಡಬೇಕು. ಇನ್ನು ರುದ್ರದೇವರಿಗೆ ಹನ್ನೊಂದು ಹೆಸರನ್ನು, ಹನ್ನೊಂದು ಮಡದಿಯರನ್ನು ಮತ್ತು ಹನ್ನೊಂದು ತಾಣವನ್ನು ಕೊಟ್ಟಿದ್ದಾರೆ ಅಂತ ಕೇಳಿದ್ವಿ. ಈಗ ಆ ಹೆಸರು ಯಾವುದು, ಮಡದಿಯ ಹೆಸರು ಯಾವುದು ಮತ್ತು ಆ ಜಾಗ ಯಾವುದು ಅನ್ನೋದನ್ನು ನೋಡೋಣ. ಮೊದಲನೇದು ಮನ್ಯುನಾಮಕ, ಧೀ ಅಂತ ಹೇಳಿ ಆ ಹೆಂಡತಿಯ ಹೆಸರು, ಪತ್ನಿಯ ಹೆಸರು. ತಾಣ ಮನಸ್ಸು, ಮನಸ್ಸಿನಲ್ಲಿ ಮನ್ಯು ಅಂತ ಹೇಳಿ ಧೀ ನಾಮಕ ಹೇ ಪತ್ನಿಯ ಜೊತೆ ವಾಸವಾಗಿದ್ದಾರೆ. ಎರಡನೇದು ಮನು, ವೃತ್ತಿ ಅಂತ ಹೇಳಿ ಮಡದಿ ಹೆಸರು, ಇಂದ್ರಿಯದಲ್ಲಿ ವ್ಯಾಪಕರಾಗಿದ್ದಾರೆ. ಇನ್ನೊಂದು ಮೂರನೇ ಹೆಸರು ಮಹಾನಾಸ, ಹೆಂಡತಿ ಹೆಸರು ಅಸಹ್ಯ, ಇವರು ಪ್ರಾಣದಲ್ಲಿ ನಿಯಾಮಕರಾಗಿದ್ದಾರೆ. ನಾಲ್ಕನೇ ಹೆಸರು ಮಹಾನ್ ಅಂತ ಹೇಳಿ ಹೆಣ್ ಪತ್ನಿಯ ಹೆಸರು ಉಮಾ, ಇವರು ಆಕಾಶಕ್ಕೆ ವಾಸಿಸ್ತಿದ್ದಾರೆ. ನಂತರ ಐದನೇದು ಶಿವ ಅಂತ ಹೇಳಿ ಪತ್ನಿಯ ಹೆಸರು ನಿಯತ್ ಅಂತ, ಇವರು ಗಾಳಿಯಲ್ಲಿ ಇವರ ಸ್ವರೂಪ. ಆರನೇದು ಋತಧ್ವಜ ಅಂತ ಹೇಳಿ ಮಡದಿಯ ಹೆಸರು ಸರ್ಪಿ, ಇವರು ಬೆಂಕಿಯಲ್ಲಿ ಇದ್ದಾರೆ. ಮತ್ತು ಏಳನೆಯದು ಮರುರೇತಸ್ ಅಂತ ಹೇಳಿ ಇಳ ಅಂತಕ್ಕಂಥ ಪತ್ನಿ, ಇವರು ನೀರಿನಲ್ಲಿ ವಾಸಿಸಿದ್ದಾರೆ. ಎಂಟನೇದು ಭವ ಅಂತ ಹೇಳಿ ಹೆಂಡತಿ ಮಡದಿಯ ಹೆಸರು ಅಂಬಿಕಾ, ಇವರು ನೆಲದಲ್ಲಿ ವಾಸಿಸ್ತಿದ್ದಾರೆ. ಮತ್ತು ಕಾಲ ಅಂತ ಹೇಳಿ ಇವರ ಪತ್ನಿ ಇರಾವತಿ, ಇವರು ಸೂರ್ಯನಲ್ಲಿ ಒಂದಂಶದಿಂದ ಇದ್ದಾರೆ. ನಂತರ ವಾಮದೇವ ಹತ್ತನೇ ಹೆಸರು, ಸುಧಾ ಅಂತ ಹೇಳಿ ಪತ್ನಿಯ ಹೆಸರು, ಚಂದ್ರನಲ್ಲಿ ಇದ್ದಾರೆ. ಹನ್ನೊಂದನೇದು ಧೃತರ್ವತ ಅಂತ ಹೇಳಿ ಹೆಣ್ ಪತ್ನಿಯ ಹೆಸರು ದೀಕ್ಷಾ, ಇವರು ಆಲೋಚನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಹೀಗೆ ಹನ್ನೊಂದು ಜಾಗದಲ್ಲಿ ಅವರ ಆ ಪತ್ನಿಯರಿಂದ ಆ ರುದ್ರದೇವರು ಅಲ್ಲಿ ವಾಸಿಸ್ತಿದ್ದಾರೆ.
ಇವೆಲ್ಲದರಲ್ಲೂ ಇವರ ಅಧಿಷ್ಠಾನ ಇರೋದ್ರಿಂದ ಇವರನ್ನು ನಾವು ಪೂಜೆ ಮಾಡೋದ್ರಿಂದ ಇದರ ಇದರ ಎಲ್ಲ ಅನುಕೂಲತೆಗಳು ನಮಗೆ ಸಿಗತ್ತೆ. ಕೂರ್ಮ ಪುರಾಣದಲ್ಲಿ ಕೂಡ ಹೇಳ್ತಾರೆ, ಯಾರು ರುದ್ರದೇವರನ್ನು ದ್ವೇಷ ಮಾಡ್ತಾರೆ ಅವರಿಗೆ ಸದ್ಗತಿನೇ ಆಗೋದಿಲ್ಲ ಅಂತ ಹೇಳಿ ಚತುರ್ವಿಧ ಪುರುಷಾರ್ಥ ಪ್ರಾಪ್ತಿಗೆ ರುದ್ರದೇವರನ್ನು ಪ್ರಾರ್ಥನೆ ಮಾಡಲೇಬೇಕು ಅಂತ ಹೇಳಿ ಗರುಡ ಪುರಾಣದಲ್ಲೂ ಕೂಡ ಹೇಳಿದ್ದಾರೆ. ಶಿವನಿಗಿಂತ ಮೇಲಿನ ತತ್ವದೇವತೆಗಳಾದಂತಹ ಲಕ್ಷ್ಮೀನಾರಾಯಣರು, ಬ್ರಹ್ಮ ವಾಯುಗಳು, ಸರಸ್ವತಿ ಭಾರತೀಯರು ಮತ್ತು ಗರುಡ ಶೇಷರು ತಮ್ಮ ತಮ್ಮ ಸಾಧನೆಗೆ ರುದ್ರದೇವರನ್ನು ಆಧಾರ ಮಾಡಿಲ್ಲ. ಅವರಿಂದ ಕೆಳಗಡೆ ಇಂದ್ರದೇವರಿಂದ ಎಲ್ಲರೂ ಕೂಡ ರುದ್ರದೇವರನ್ನು ಸಾಧನೆಗಾಗಿ ಆರಾಧನೆ ಮಾಡಲೇಬೇಕು ಅಂತ ಹೇಳಿ ಎಲ್ಲ ಅಧಿಷ್ಠಾನಗಳಲ್ಲೂ ಅವರವರ ಸ್ಥಾನವನ್ನು ಕೊಟ್ಟಿದ್ದಾರೆ ಬ್ರಹ್ಮದೇವರು. ಇನ್ನು ಇವರ ಪ್ರಸಿದ್ಧ ನಾಮಗಳು ಹರ, ಮೃಢ, ಶಂಭು, ರುದ್ರ, ಶಂಕರ, ಶರ್ವ, ಈಶ್ವರ ಇವೆಲ್ಲ ಇವರ ನಾಮಗಳು. ಯಾವ ನಾಮದಿಂದ ನಾವು ಭಕ್ತಿಯಿಂದ ಕರೆದ್ರೆ ನಮ್ಮಲ್ಲಿಗೆ ಬಂದು ನಮ್ಮ ಪ್ರಾರ್ಥನೆಯನ್ನು ನೆರವೇರಿಸ್ತಾರೆ ಅಂತ ಕರುಣಾಳುಗಳಾದಂತಹ ರುದ್ರದೇವರ ಅವತಾರಗಳು ಅತ್ರಿ ಮಹರ್ಷಿಗಳು ಮತ್ತು ಅನುಸೂಯ ಅವರ ಮಗನಾಗಿ ದೂರ್ವಾಸ ಮುನಿಯಾಗಿ ಅವತಾರ ಮಾಡಿದ್ದಾರೆ, ಶುಕ ಮಹರ್ಷಿಗಳಾಗಿ ಅವತಾರ ಮಾಡಿದ್ದಾರೆ, ಅಶ್ವತ್ಥಾಮಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ, ವೀರಭದ್ರನಾಗಿ ಅವತಾರ ಮಾಡಿದ್ದಾರೆ, ಜೈಗೀಷವ್ಯ ಮತ್ತು ಔರ್ವ ಹೀಗೆ ಋಷಿಗಳಾಗಿ ಅವತಾರ ಮಾಡಿದ್ದಾರೆ. ಮೊದಲು ದಕ್ಷನ ಮಗಳಾದಂತಹ ಸತೀದೇವಿಯನ್ನು ಮದುವೆ ಆಗ್ತಾರೆ. ಆನಂತರ ಆಕೆ ಅಗ್ನಿಯಲ್ಲಿ ಆಹುತಿಯಾದಾಗ ಹಿಮವಂತ ಮತ್ತು ಮೇನಕಾ ದೇವಿಯರ ಮಗಳಾಗಿ ಉಮಾದೇವಿಯಾಗಿ ಅವತಾರ ಮಾಡ್ತಾರೆ. ಆನಂತರ ಆಕೆಯನ್ನು ವಿವಾಹ ಆಗ್ತಾರೆ. ಇವರಲ್ಲಿ ಸುಬ್ರಹ್ಮಣ್ಯ ಹಿರಿಯ ಮಗ, ಮನ್ಮಥನ ಅವತಾರ ಮತ್ತು ಚತುರ್ಮುಖನ ಮಗನಾದಂತಹ ಸನತ್ಕುಮಾರನ ಅವತಾರ. ಇವನು ದೇವಸೇನೆಯ ಒಡೆಯ ಮತ್ತು ಆರು ಮುಖ ಇರ್ತಕ್ಕಂಥದ್ದು ಸ್ಕಂದ ಅಂತ ಹೇಳಿ ಪ್ರಸಿದ್ಧನಾಗಿದ್ದಾನೆ ಮತ್ತು ಕೃಷ್ಣನಿಗೆ ಮಗನಾಗಿ ಸಾಂಬ ಅವತಾರವನ್ನು ಮಾಡಿದ್ದಾನೆ. ನಂತರ ಗಣಪತಿ ಕಿರಿಯ ಮಗ ವಿನಾಯಕ ಅಂತ ಹೇಳಿ ಹೆಸರು ಮತ್ತು ಕೃಷ್ಣಾವತಾರದಲ್ಲಿ ಚಾರುದೇಶ್ನ ಅಂತ ಹೇಳಿ ಕೃಷ್ಣನ ಮಗನಾಗಿ ಅವತಾರವನ್ನು ಮಾಡಿದ್ದಾನೆ. ಇನ್ನು ಶಿವನ ವಾಹನ ಮತ್ತು ಧ್ವಜ ನಂದಿ ಅಂದರೆ ವೃಷಭ. ಈತನ ಹೆಂಡತಿ ಸುಯಶ ಮತ್ತು ಮರುತ. ಆ ವೃಷಭ ಹೇಗೆ ರುದ್ರದೇವರ ವಾಹನ ಆಯಿತು ಅಂತ ಹೇಳಿದ್ರೆ, ಒಮ್ಮೆ ರುದ್ರದೇವರು ತಪಸ್ಸು ಮಾಡ್ತಿರುವಾಗ ದನಗಳೆಲ್ಲ ಒಟ್ಟಿಗೆ ಸೇರಿ ತುಂಬ ಸೊಕ್ಕಿನಿಂದ ಗದ್ದಲವನ್ನು ಮಾಡುತ್ತೆ. ಆಗಲೂ ರುದ್ರದೇವರು ತಪ ಮಾಡೋದಕ್ಕೆ ತಪಸ್ಸು ಮಾಡಲಿಕ್ಕೆ ಬೇರೆ ಕಡೆ ತೆರಳ್ತಾರೆ. ಅಲ್ಲಿ ಕೂಡ ಆ ದನಗಳು ಬಂದು ತೊಂದರೆ ಕೊಡುತ್ತೆ ಮತ್ತು ರುದ್ರದೇವರು ಜಾಗವನ್ನು ಬದಲಿಸ್ತಾರೆ. ಆದರೂ ಅಲ್ಲಿ ಅಲ್ಲಿ ಬಂದು ದನಗಳು ಅವರಿಗೆ ಹಾನಿಯನ್ನು ಕೊಡ್ತಿರುತ್ತೆ. ಆಗ ರುದ್ರದೇವರು ಕೋಪವನ್ನು ಮಾಡ್ಕೊಳ್ತಾರೆ. ಆಗ ದನಗಳಿಗೆಲ್ಲ ಹಾನಿಯಾಗತ್ತೆ. ಆಗ ಒಂದು ಹೋರಿ ಬಂದು ರುದ್ರದೇವರನ್ನು ಶಾಂತವಾಗುವಂತೆ ಬೇಡಿಕೊಂಡು ಪ್ರಾರ್ಥನೆ ಮಾಡುತ್ತೆ. ಆಗ ಎಲ್ಲ ದ ದನಗಳು ಆ ರೌದ್ರಾವತಾರ ಆ ರೌದ್ರಾವತಾರವನ್ನು ಬಿಟ್ಟು ಸೌಮ್ಯ ಸ್ವಭಾವಗಳು ಆಗತ್ತೆ. ಶಿವನನ್ನು ಪ್ರಸನ್ನಗೊಳಿಸ್ತಕ್ಕಂಥ ಆ ಬಿಳಿಯ ಎತ್ತು ಹಿಂದಿನ ಜನ್ಮದ ಸಂಸ್ಕಾರ ವಿಶೇಷದಿಂದ ಶಿವನ ವಾಹನವಾಗಿ ಆಗತ್ತೆ. ಮತ್ತು ಶಿವನ ಧನಸ್ಸಿನ ಹೆಸರು ಪಿನಾಕ ಅಂತ ಹೇಳಿ, ಶಿವನ ಕೈಯಲ್ಲಿರ್ತಕ್ಕಂಥ ಗುರಾಣಿ ಹೆಸರು ತ್ರಿಕೂಟ. ಇನ್ನು ರುದ್ರದೇವರು ಅಭಿಷೇಕ ಪ್ರಿಯರು. ಯಾವಾಗಲೂ ಇವರಿಗೆ ಗಂಗಾ ನೀರಿನಿಂದ ಹರಿಯ ಪಾದೋದಕವಾದಂತಹ ಗಂಗಾ ನೀರು ಸದಾ ರುದ್ರದೇವರ ತಲೆಯ ಮೇಲೆ ಬೀಳ್ತಾ ಇರಬೇಕು ಅಂತ ಹೇಳಿ ಆ ಗಂಗಾಳದಲ್ಲಿ ಒಂದು ಸಾಲಿಗ್ರಾಮವನ್ನು ಇಟ್ಟು ಗಂಗೆಯನ್ನು ಹಾಕಿ ಯಾಮ ಯಾಮಕ್ಕೂ ಕೂಡ ಆ ನೀರನ್ನು ತುಂಬಿಸ್ತಿರ್ತಾರೆ. ಇದು ರುದ್ರದೇವರಿಗೆ ಅತ್ಯಂತ ಪ್ರಿಯಕರವಾದಂತಹ ಸಾಧನ. ಕಾರಣ, ಹರಿಪಾದೋದಕ ಗಂಗೆ ನಿತ್ಯ ತೀರ್ಥ, ನಿತ್ಯ ತೀರ್ಥ ಧಾರಣೆ ರುದ್ರದೇವರಿಗೆ ಒಂದು ಸಾಧನೆಯ ರೂಪ ಆಗಿದೆ. ಹಾಗಾಗಿ ಅವರು ಯಾವಾಗಲೂ ಆ ತೀರ್ಥವನ್ನು ತಲೆ ಮೇಲೆ ಹೊತ್ಕೊಂಡಿರ್ತಾರೆ. ಮತ್ತು ರುದ್ರದೇವರ ದೇವಸ್ಥಾನದಲ್ಲಿ ಒಂದು ಸಂಪ್ರದಾಯ ಇದೆ. ಈ ಯಾವಾಗಲೂ ಈ ತೀರ್ಥ ಹೋಗ ಹೋಗ್ತಾನೆ ಇರೋದ್ರಿಂದ ರುದ್ರದೇವರಿಗೆ ಅರ್ಧ ಪ್ರದಕ್ಷಿಣೆಯನ್ನು ಮಾಡಬೇಕು, ಪೂರ್ತಿ ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಏಕೆಂದರೆ ಆ ಗಂಗೆಯನ್ನು, ಆ ತೀರ್ಥವನ್ನು ದಾಟಬಾರ್ದು ಅಂತ ಹೇಳಿ ಒಂದು ಪ್ರತೀತಿ ಇದೆ. ಹಾಗಾಗಿ ಪೂರ್ವದ ದ್ವಾರದಿಂದ ಆಗಮನ, ಉತ್ತರ ದ್ವಾರದಿಂದ ನಿರ್ಗಮನ ಅಂತ ಹೇಳಿ ಪೂರ್ಣ ಪ್ರದಕ್ಷಿಣೆ ಮಾಡಬಾರ್ದು ಅಂತ ನಿಯಮ ಇದೆ. ಅದರ ಅರ್ಥ ತೀರ್ಥವನ್ನು ದಾಟಬಾರ್ದು ಅಂತ ಹೇಳಿ ಅವರು ಹರಿಪಾದೋದಕವನ್ನು ನಿತ್ಯವೂ ಸದಾ ಧಾರಣೆ ಮಾಡಿಕೊಂಡು ಇರ್ತಾರೆ ತಲೆ ಮೇಲೆ. ಇದನ್ನು ಸ್ವತಃ ರುದ್ರದೇವರೇ ಹೇಳಿದ್ದಾರೆ. ಯಾವ ಹರಿತೀರ್ಥವನ್ನು ನಾನು ತಲೆಯ ಮೇಲೆ ಧಾರಣೆ ಮಾಡಿದೇನೋ ಅದರಿಂದ ನನಗೆ ಶಿವ ಅಂತ ಹೇಳಿ ಹೆಸರು ಬಂದಿದೆ. ಶಿವ ಅಂದರೆ ಮಂಗಳ. ಯಚ್ಚೌಚ ನಿಹಿ ಸ್ಮೃತಃ ಸರಿತ್ಪ್ರವರೋಧಕೇನ ತೀರ್ಥೇನ ಮೂರ್ಧ್ವದಿ ಧೃತೇನ ಶಿವ ಶಿವೋಭೂತ್ ಅಂತ ಹೇಳಿ ಅವರು ಅದನ್ನು ಹೇಳ್ಕೊಂಡಿದ್ದಾರೆ. ಅಂದರೆ ನನಗೆ ಹರಿತೀರ್ಥವನ್ನು ತಲೆ ಮೇಲೆ ಇಟ್ಕೊಂಡಿರೋದ್ರಿಂದ ಶಿವ ಅಂತ ಹೇಳಿ ಹೆಸರು ಬಂದಿದೆ ಅಂತ. ಹಾಗಾಗಿ ನಾವು ಗಂಗೆಯನ್ನು ವಿಶೇಷವಾಗಿ ರುದ್ರದೇವರ ತಲೆಯ ಮೇಲೆ ಅಭಿಷೇಕದ ರೂಪದಲ್ಲಿ ಪೂಜೆ ಮಾಡೋದ್ರಿಂದ ರುದ್ರದೇವರಿಗೆ ಹೆಚ್ಚಿನ ಪ್ರೀತಿ ಆಗತ್ತೆ. ಇನ್ನು ಈ ದಿನ ನಾವು ಇಪ್ಪತ್ತಾರು ದೀಪದ ಬತ್ತಿಯನ್ನು, ಅಂದರೆ ಆರತಿಯನ್ನು ರುದ್ರದೇವರಿಗೆ ಮಾಡಬೇಕು. ಪ್ರತಿ ಯಾಮಕ್ಕೂ ಪೂಜೆಯನ್ನು ಮಾಡಬೇಕು ಅಂತ ಇದೆ ಪ್ರದೋಷದ ದಿನ. ಮತ್ತು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರತಿ ಯಾಮಕ್ಕೂ ನಾವು ನಮೋ ಯಜ್ಞ ಜಗನ್ನಾಥ ನಮಃ ತ್ರಿಭುವ ತ್ರಿಭುವನೇಶ್ವರ ಈ ಮಂತ್ರವನ್ನು ಹೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು.
ಇನ್ನು ಶಿವನ ಪೂರ್ವದಲ್ಲಿ ನಂದಿ ಮತ್ತು ಮಹಾಕಾಲರನ್ನು, ದಕ್ಷಿಣದಲ್ಲಿ ಗಣಪ ಮತ್ತು ಭೃಂಗಿಯನ್ನು, ಪಶ್ಚಿಮದಲ್ಲಿ ವೃಷಭ ಮತ್ತು ಸ್ಕಂದನನ್ನು, ಉತ್ತರದಲ್ಲಿ ದೇಶ ಮತ್ತು ಕಾಲನನ್ನು, ಬದಿಯಲ್ಲಿ ಚಾಮರ ಹಿಡಿದ ಗಂಗೆ ಯಮುನೆಯನ್ನು ಪೂಜೆ ಮಾಡಬೇಕು. ಇನ್ನು ಅವರ ಪರಿವಾರಗಳು ರಿಟಿ, ಮಂದಾರ ಭೈರವ, ರುರು ಭೈರವ, ಬಾಣ, ವೀರಕ, ವೀರಭದ್ರ, ಚಂಡ, ಘಟೋದರ, ವಿಕಟೋದರ, ವಿರೂಪಾಕ್ಷ, ವಿಶಾಲಾಕ್ಷ, ಪಿಂಗಳಾಕ್ಷ, ರಕ್ಷಾಕ್ಷ, ಉಪಮನ್ಯು ಇವರೆಲ್ಲ ಪರಿವಾರ ದೇವತೆಗಳಾಗಿ ನಾವು ಪೂಜೆಯನ್ನು ಮಾಡಬೇಕು. ನಂತರ ರುದ್ರದೇವರ ದ್ವಾದಶನಾಮ ಪೂಜೆಯನ್ನು ಮಾಡಬೇಕು. ಪ್ರಥಮಂ ತು ಮಹಾದೇವಂ, ದ್ವಿತೀಯಂ ತು ಮಹೇಶ್ವರಂ, ತೃತೀಯಂ ಶಂಕರಂ ಪ್ರೋಕ್ತಂ, ಚತುರ್ಥಂ ವೃಷಭಧ್ವಜಂ, ಪಂಚಮಂ ಕೃತ್ತಿವಾಸಂ ಚ, ಷಷ್ಠಂ ಕಾಮಾಂಗನಾಶನಂ, ಸಪ್ತಮಂ ದೇವದೇವೇಶಂ, ಶ್ರೀಕಂಠಂ ಚಾಷ್ಟಮಂ ತಥಾ, ನವಮಂ ತು ಹರಂ ದೇವಂ, ದಶಮಂ ಪಾರ್ವತೀಪತಿಂ, ರುದ್ರಮೇಕಾದಶಂ ಪ್ರೋಕ್ತಂ, ದ್ವಾದಶಂ ಶಿವಮುಚ್ಯತೆ ಅಂತ ಹೇಳಿ ದ್ವಾದಶನಾಮ ಹೇಳಿ ಪೂಜೆಯನ್ನು ಮಾಡಬೇಕು. ಆನಂತರ ರುದ್ರದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ರುದ್ರದೇವರಿಗೆ ಮೂರು ದಳದ ಬಿಲ್ವಪತ್ರೆಯಿಂದ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ನಂತರ ದ್ರೋಣ ಪುಷ್ಪ ಅಂತ ಹೇಳಿ ತುಂಬೆ ಹೂವು ರುದ್ರದೇವರಿಗೆ ಅಚ್ಚುಮೆಚ್ಚು. ಇನ್ನು ರುದ್ರದೇವರಿಗೆ ಆಭರಣಗಳಾಗಿ ಅಷ್ಟಕುಲ ನಾಗಗಳೇ ಶೋಭಾಯಮಾನವಾಗಿದೆ. ಇದನ್ನು ವೇದವ್ಯಾಸರು ವಾಮನ ಪುರಾಣದಲ್ಲಿ ತಿಳಿಸಿದ್ದಾರೆ. ಸಾಮಾನ್ಯ ನಾಗಗಳು ಅಲ್ಲ, ಅಂದರೆ ಗರುಡ ಏನು ಸೇವನೆ ಮಾಡ್ತಾನಲ್ಲ ಅಂಥ ನಾಗಗಳು ಅಲ್ಲ, ಶ್ರೇಷ್ಠವಾದಂತಹ ಅಷ್ಟಕುಲ ನಾಗಗಳೇ ಶಿವನ ನಿತ್ಯ ಆಭರಣವಾಗಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ಇದೆ. ಇವು ಪ್ರಧಾನ ಅಷ್ಟಕುಲ ನಾಗಗಳು ಮತ್ತು ಕೆಲವು ಬಣ್ಣಗಳಿಂದ ಮತ್ತು ಕೆಲವು ವಿಶೇಷಣಗಳಿಂದ ತಮ್ಮನ್ನು ತಾವು ರಹಸ್ಯವಾಗಿ ಇದು ಸೂಚಿಸಿಕೊಂಡಿದೆ ಮತ್ತು ರುದ್ರದೇವರ ಮಹಿಮೆಗೆ ಇವು ಪ್ರಧಾನ ಭೂಷಣವಾಗಿ ಕಂಗೊಳಿಸ್ತಿದೆ. ಇದನ್ನು ಶ್ರೀಮದ್ ಆಚಾರ್ಯರೇ ತಿಳಿಸಿದ್ದಾರೆ. ಧ್ಯೇಯ ಪಂಚಮುಖೋ ರುದ್ರಃ ಸ್ಫಟಿಕಾಮಲ ಕಾಂತಿಮಾನ್ ವಿದ್ಯುತ್ ಶುಭ್ರಾಸಿತ ರಜಶ್ಯಾಮ ನ್ಯಸ್ಯ ಮುಖಾನಿ ತು ಜಟಾವಬದ್ಧೇಂದು ಕಲಹ ಪ್ರಿಯ ಯಕ್ ನಾಗಭೂಷಣ ಅಂತ ಹೇಳಿ ಶ್ರೀಮದ್ ಆಚಾರ್ಯರು ಇದನ್ನು ಹೇಳಿದ್ದಾರೆ. ಇನ್ನು ಭವಿಷ್ಯ ಪುರಾಣದಲ್ಲಿ ಶಿವನ ಅಷ್ಟಮೂರ್ತಿಯ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಪೂರ್ವದಲ್ಲಿ ಶರ್ವಾಯ ಕ್ಷಿತಿಮೂರ್ತಯೇ ನಮಃ ಅಂದರೆ ಕಾಂಚಿ ಏಕ್ ಏಕಾಮ್ರ ಅಂತ ಹೇಳಿ ಕಾಂಚಿ ಕ್ಷೇತ್ರದ ರುದ್ರದೇವರನ್ನು ಪೂಜೆ ಮಾಡಬೇಕು. ಈಶಾನ್ಯದಲ್ಲಿ ಭವಾಯ ಜಲಮೂರ್ತಯೇ ನಮಃ, ತಿರುವಣ್ಣೈ ಅಂತ ಹೇಳಿ ಜಂಬು ಅಂತ ಬರುತ್ತೆ, ಅಲ್ಲಿನ ರುದ್ರದೇವರನ್ನು ಈಶಾನ್ಯದಲ್ಲಿ ಪೂಜೆ ಮಾಡಬೇಕು. ಉತ್ತರದಲ್ಲಿ ರುದ್ರಾಯ ಅಗ್ನಿಮೂರ್ತಿಯೇ ನಮಃ, ತಿರುವಣ್ಣಾಮಲೆಯಲ್ಲಿರ್ತಕ್ಕಂಥ ರುದ್ರದೇವರನ್ನು ಪೂಜಿಸಬೇಕು.
ವಾಯುವ್ಯದಲ್ಲಿ ಉಗ್ರಾಯ ವಾಯುಮೂರ್ತಯೇ ನಮಃ, ಕಾಳಹಸ್ತಿಯಲ್ಲಿರ್ತಕ್ಕಂಥ ರುದ್ರದೇವರು. ಪಶ್ಚಿಮದಲ್ಲಿ ಭೀಮಾಯ ಆಕಾಶಮೂರ್ತಯೇ ನಮಃ, ಇದು ಚಿದಂಬರದಲ್ಲಿರ್ತಕ್ಕಂಥ ರುದ್ರದೇವರು. ನೈಋತ್ಯದಲ್ಲಿ ಪಶುಪತಿಯೇ ಯಜಮಾನ ಮೂರ್ತಯೇ ನಮಃ, ಇಲ್ಲಿ ನೇಪಾಳದಲ್ಲಿರ್ತಕ್ಕಂಥ ರುದ್ರದೇವರು. ದಕ್ಷಿಣದಲ್ಲಿ ಮಹಾದೇವಾಯ ಸೋಮಮೂರ್ತಯೇ ನಮಃ, ಇದು ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ರುದ್ರದೇವರು. ಆಗ್ನೇಯದಲ್ಲಿ ಈಶಾನಾಯ ಸೂರ್ಯಮೂರ್ತಯೇ ನಮಃ, ಒಡಿಶಾದಲ್ಲಿರ್ತಕ್ಕಂಥ ರುದ್ರದೇವರು. ಹೀಗೆ ನಾವು ರುದ್ರದೇವರನ್ನು ಆಯಾಯ ಸ್ಥಳದಲ್ಲಿ ಈ ರೀತಿ ಚಿಂತನೆಯನ್ನು ಪೂರ್ಣವಾಗಿ ಏನು ನಾವು ಹೇಳಿದ್ವಲ್ಲ ಅಷ್ಟು ಚಿಂತನೆಯನ್ನು ಮಾಡಿ ಅನುಸಂಧಾನವನ್ನು ಮಾಡಿ ಆ ರುದ್ರ ಪೂಜನ ಯಂತ್ರದ ಮಧ್ಯದಲ್ಲಿ ಶಿವನ ಲಿಂಗವನ್ನು ಇಟ್ಟು ಯಥಾರ್ಥವಾಗಿ ನಾವು ಪೂಜೆಯನ್ನು ಮಾಡಬೇಕು. ಈ ಎಲ್ಲ ಪೂಜೆಯು ಆದ ನಂತರ ಕರ್ಮ ಸಮರ್ಪಣೆಯನ್ನು ಮಾಡಬೇಕು. ಪಾರ್ಥಿವಾನಾಂ ಚ ಲಿಂಗಾನಾಂ ಯನ್ಮಯಾ ಪೂಜನಂ ಕೃತಂ ತೇನ ಶ್ರೀ ಭಗವಾನ್ ರುದ್ರೋ ವಾಂಛಿತಾರ್ಥಂ ಪ್ರಯಚ್ಛತು. ಇದನ್ನು ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ಅರ್ಘ್ಯವನ್ನು ಕೊಡಬೇಕು. ಕೈಯಲ್ಲಿ ಗಂಧ, ಖರ್ಜೂರ ಅಥವಾ ಲಿಂಬೆಹಣ್ಣು ಏನಾದರೂ ಇಟ್ ಇಟ್ಕೊಂಡು ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ನಮಃ ಶಿವಾಯ ಶಾಂತಾಯ ಸರ್ವಪಾಪಹರಾಯ ಚ ಶಿವರಾತ್ರೌ ಮಯಾ ದತ್ತಂ ಗೃಹಣಾರ್ಘ್ಯಂ ಇದಂ ಪ್ರಭೋ ಮಯಾ ಕೃತಾನ್ಯನೇಕಾನಿ ಪಾತಕಾನಿ ಚ ಶಂಕರ ಗೃಹಣಾರ್ಘ್ಯಂ ಉಮಾಕಾಂತ ಶಿವರಾತ್ರೌ ಪ್ರಸೀದ ಮೇ ದುಃಖ ದಾರಿದ್ರ್ಯ ಭಾರೈಶ್ಚ ದಗ್ಧೋಹಂ ಪಾರ್ವತೀಪತೆ ಮಾಂ ತ್ವಂ ತ್ರಾಹಿ ಮಹಾದೇವ ಗೃಹಣಾರ್ಘ್ಯಂ ನಮೋಸ್ತುತೆ. ಈ ಮಂತ್ರವನ್ನು ಹೇಳ್ಕೊಂಡು ಮೂರು ಬಾರಿ ರುದ್ರದೇವರಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ನಾವು ರುದ್ರದೇವರ ಮಹಿಮಾ ವರ್ಣನೆಯನ್ನು ಜ್ಞಾನಪೂರ್ವಕವಾಗಿ ತಿಳ್ಕೊಂಡು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಮ್ಮಲ್ಲಿ ಅವರು ಸುಪ್ರಸನ್ನರಾಗಿ ನಾವು ಬೇಡಿದಂತಹ ಭಾಗ್ಯವನ್ನು ಕರುಣಿಸ್ತಾರೆ. ಈ ಬಾರಿ ಇನ್ನೊಂದು ವಿಶೇಷ ಇದೆ. ಶಿವರಾತ್ರಿಯ ದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ ತನಕ ತುಂಬ ವಿಶೇಷವಾದಂತಹ ಸಮಯ ಇದು. ಶಿವ ಯೋಗ ಇದೆ, ನಂತರ ಶ್ರವಣ ನಕ್ಷತ್ರ ಶ್ರೀನಿವಾಸ ದೇವರು ಯೋಗ ಇದೆ, ನಂತರ ಬ್ರಾಹ್ಮಿ ಮುಹೂರ್ತ ಬ್ರಹ್ಮದೇವರ ಯೋಗ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಸೇರಿರ್ತಕ್ಕಂಥ ಯೋಗ ಇದು ತುಂಬ ವಿಶೇಷವಾದಂತಹ ಯೋಗ. ಈ ಸಮಯದಲ್ಲಿ ಯಾರು ರುದ್ರದೇವರನ್ನು ಈ ರೀತಿಯಾಗಿ ಜ್ಞಾನೋಪಾಸನೆಯಿಂದ ಪೂಜೆಯನ್ನು ಮಂಡಲದಲ್ಲಿ ಮಾಡ್ತಾರೋ ಅವರಿಗೆ ವಿಶೇಷವಾದಂತಹ ಸಿದ್ಧಿ ಮತ್ತು ಭಾಗ್ಯಗಳು ದೊರೆಯುತ್ತೆ. ಶಿವಯೋಗ, ಶ್ರವಣ ನಕ್ಷತ್ರ, ಬ್ರಹ್ಮ ಯೋಗ, ಅಂದರೆ ಬ್ರಾಹ್ಮಿ ಮುಹೂರ್ತದ ಯೋಗ. ವಿಶೇಷವಾಗಿ ಜ್ಞಾನ ಸಿದ್ಧಿ ಆಗಬೇಕು, ನಾವು ಬೇಡಿದ್ದು ಸಿಗಬೇಕು ಅಂದರೆ ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ ನಂತರ ಸಾಯಂಕಾಲ ಪ್ರದೋಷ ಐದು ಗಂಟೆಯಿಂದ ಆರು ಗಂಟೆಯಲ್ಲಿ ರುದ್ರದೇವರ ಸ್ತೋತ್ರಗಳು ಮತ್ತು ಅರ್ಜುನಕೃತ ರುದ್ರದೇವರ ಸ್ತೋತ್ರ, ದಾರಿದ್ರ್ಯ ದಹನ ಸ್ತೋತ್ರ ಮತ್ತು ರುದ್ರದೇವರ ಸುಪ್ರಭಾತ ಬೆಳಿಗ್ಗೆ, ಈ ರೀತಿಯಾಗಿ ಎಲ್ಲವನ್ನು ಆ ದಿನ ಹೇಳ್ಕೊಳ್ಬಹುದು. ಸಾಯಂಕಾಲದಲ್ಲಿ ಕೂಡ ಹೇಳ್ಕೊಳ್ಬಹುದು. ಹನ್ನೊಂದು ರುದ್ರವರ್ತಿಯನ್ನು ತೋರಿಸಿದ್ನಲ್ವ, ರುದ್ರಾಕ್ಷಿ ಬತ್ತಿ, ಅದನ್ನು ಮಾಡಬಹುದು. ಹನ್ನೊಂದು ರುದ್ರಬತ್ತಿಯಿಂದ ದೀಪವನ್ನು ಹಚ್ಚಬಹುದು. ಗೋಧಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಹಲ್ವವನ್ನು, ತಂಬಿಟ್ಟನ್ನು, ನೈವೇದ್ಯವನ್ನು ಮಾಡಬಹುದು. ರುದ್ರದೇವರಿಗೆ ಅದು ತುಂಬ ಪ್ರಿಯ. ಬಿಲ್ವಪತ್ರೆಯಿಂದ ಪೂಜೆ, ದ್ರೋಣ ಪುಷ್ಪದಿಂದ ಪೂಜೆ, ಈ ರೀತಿ ರುದ್ರದೇವರ ಉಪಾಸನೆಯನ್ನು ಮಾಡಬಹುದು. ಮತ್ತು ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ ಉಪವಾಸ, ಜಾಗರಣೆ ಮತ್ತು ಊಟ, ಅವರ ಏನು ಸಂಪ್ರದಾಯ ಇದೆ ಆ ರೀತಿ ನೀವು ಮಾಡಿಕೊಳ್ಬಹುದು. ಒಟ್ಟಿನಲ್ಲಿ ವಿಶೇಷವಾಗಿ ರುದ್ರದೇವರ ಮಹಿಮೆಯನ್ನು ಕೇಳೋದು, ಈ ರೀತಿ ತಿಳಿದು ಉಪಾಸನೆ ಮಾಡೋದು ತುಂಬ ಶ್ರೇಷ್ಠವಾದಂತಹ ಯಜ್ಞ. ರುದ್ರಪೂಜನಾ ಯಂತ್ರದಲ್ಲಿ ನೂರ ಎಂಟು ನಾಮಗಳಿದೆ. ನಾಮ ನಾಮಗಳು ಹೇಳಿಕೊಂಡು ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಿ ಹೂ ವಿವಿಧ ಹೂಗಳಿಂದ ಪು ಅರ್ಚನೆಯನ್ನು ಮಾಡಬಹುದು. ನಂತರ ಅಭಿಷೇಕ ಮಾಡ್ತಕ್ಕಂಥವರು ಮಧ್ಯದಲ್ಲಿ ಲಿಂಗವನ್ನು ಇಟ್ಟು ಅಲ್ಲಿ ಅಭಿಷೇಕವನ್ನು ಮಾಡಬಹುದು. ಸ್ತೋತ್ರಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬಹುದು. ಹೀಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಮತ್ತು ನಾಳೆ ಏಕಾದಶಿ, ಬುಧವಾರದ ದಿವಸ ವಿಜಯ ಏಕಾದಶಿ. ಈ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ನಮ್ಮೆಲ್ಲ ಕಾರ್ಯಗಳು ಸಿದ್ಧಿಯಾಗತ್ತೆ. ಯಾರ್ಯಾದರೂ ಏನಾದರೂ ಕೆಲಸ ಅಂದ್ಕೊಂಡು ನಮಗೆ ಕೆಲಸಗಳು ಆಗಿಲ್ಲ ಅಂತನ್ನೋರು ನಾಳೆ ಏಕಾದಶಿಯ ದಿನ ಶ್ರೀಂ ಕ್ಷಿಪ್ರ ಪ್ರಸಾದಾಯ ನಮಃ ಅಂತ ಹೇಳಿ ಅನ್ಲಿಮಿಟೆಡು, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಹೇಳಿಕೊಂಡು ಯಾವ ಕೆಲಸ ಆಗಬೇಕು ಅದನ್ನು ಸಂಕಲ್ಪ ಮಾಡಿಕೊಂಡು ಈ ಗಣಪತಿಯ ಒಂದು ಸ್ತೋತ್ರ ಶ್ರೀಂ ಕ್ಷಿಪ್ರ ಪ್ರಸಾದಾಯ ನಮಃ ಈ ಸ್ತೋತ್ರವನ್ನು ಹೇಳಿಕೊಂಡು ಏಕಾದಶಿ ಮಾಡೋದ್ರಿಂದ, ಏಕಾದಶಿ ಉಪವಾಸ ಮಾಡೋದ್ರಿಂದ ನಿಮ್ಮ ಎಂಥದ್ದೇ ಕೆಲಸಗಳಾಗಲಿ ಬೇಗ ನೆರವೇರುತ್ತೆ ಮತ್ತು ಹಾಗೇ ಆಗತ್ತೆ ಆ ಕೆಲಸ. ಹಾಗಾಗಿ ಈ ದಿನ ಏಕಾದಶಿ ಉಪವಾಸವನ್ನು ಮಾಡಿ, ವಿಜಯ ಏಕಾದಶಿ ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ, ದ್ವಾದಶಿ ಪಾರಣೆಯನ್ನು ಮಾಡಿ. ನಿಮ್ಮ ಎಂಥದ್ದೇ ಕೆಲಸ ಆಗಲಿ, ಆಗಿಲ್ಲ ಅಂತ ಯಾವುದೇ ನೀವು ಅಂದ್ಕೊಂಡಿದ್ರು ಆ ಕೆಲಸ ಹಾಗೇ ಆಗತ್ತೆ. ಎಲ್ಲರಿಗೂ ಹರಿದಿನದ ಮತ್ತು ಶಿವರಾತ್ರಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.